ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇಡೀ ಜಗತ್ತಿಗೆ ಮೊದಲನೇ ಸ್ತ್ರೀ ಅಂದ್ರೆ ಅದು ಶತರೂಪ. ಆಕೆಯೇ ಈ ಭೂಮಂಡಲದ ಸರ್ವ ಜೀವಿಗಳ ಅಧಿದೇವತೆ ಎಂದು ನಮ್ಮ ಸನಾತನ ಪುರಾಣ ಕಥೆಗಳು ಹೇಳ್ತಾವೆ. ಹಿಂದೂ ಧರ್ಮದಲ್ಲೂ ಶತರೂಪಾಳ ಕುರಿತಾದ ನಾನಾ ಕಥೆಗಳು ಬಂದಿವೆ. ಅಷ್ಟಕ್ಕೂ ಶತರೂಪಾಳ ಕುರಿತಾಗಿ ನಮ್ಮ ಪುರಾಣ ಕಥೆಗಳಲ್ಲಿ ಉಲ್ಲೇಖವಾಗಿರೋದೇನು? ಯಾರು ಈ ಶತರೂಪ? ಈ ಸೃಷ್ಟಿಯ ಹಿಂದೆ ಶತರೂಪ ಅನ್ನೋ ಪಾತ್ರದ ಮಹತ್ವದ ಕುರಿತಾಗಿ ಇವತ್ತಿನ ಸಂಚಿಕೆಯಲ್ಲಿ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಶತರೂಪಾಳು ಮಾನವ ಜನಾಂಗದ ಮೊಟ್ಟ ಮೊದಲ ತಾಯಿಯಾಗಿ ಆದಿದೇವತೆಯಾಗಿದ್ದಾಳೆ. ಈಕೆಯು ಸ್ವಯಂಭೂ ಮನುವಿನ ಪತ್ನಿ. ಮನು ಮತ್ತು ಶತರೂಪಾಳಿಂದ ಮಾನವ ಸೃಷ್ಟಿಯ ಆರಂಭವಾಯಿತು. ತಥೋ ಮನುಷ್ಯ ಅಜಾಯಂತಹ ಎಂದು ಶ್ರುತಿಯು ಹೇಳುತ್ತೆ. ಮನು ಮತ್ತು ಶತರೂಪ ಇವರಿಬ್ಬರು ಬ್ರಹ್ಮನ ಶರೀರದಿಂದ ಹುಟ್ಟಿದವರು. ಅವನ ಎಡಭಾಗದಿಂದ ಮನು ಮತ್ತು ಬಲಭಾಗದಿಂದ ಶತರೂಪಾರವರುಗಳು ಪ್ರಾದುರ್ಭಾವಗೊಂಡರು. ಕೇವಲ ಮಾನವನೇ ಅಲ್ಲ, ನೂರಾರು ಸಾವಿರಾರು ಪ್ರಾಣಿಗಳು ಕೂಡ ಇವರಿಬ್ಬರುಗಳ ಸಂತಾನವಾಗಿದೆ ಎಂದು ಬೃಹದಾರಣ್ಯಕ ಉಪನಿಷತ್ತು ಹೇಳುತ್ತೆ. ಮತ್ಸ್ಯ ಪುರಾಣದ ಪ್ರಕಾರ ಶತರೂಪಾಳನ್ನ ಶತರೂಪ, ಸಂಧ್ಯಾ ಮತ್ತು ಬ್ರಾಹ್ಮಿ ಸೇರಿದಂತೆ ವಿವಿಧ ಹೆಸರುಗಳಿಂದ ಕರೆಯಲಾಗ್ತಿತ್ತು. ಶತರೂಪಾಳು ಬಹಳ ಮುಗ್ಧ ಸ್ವಭಾವದ ಲಜ್ಜೆಯನ್ನು ಹೊಂದಿದ್ದ ಹೆಣ್ಣಾಗಿದ್ಲು. ಮುಂದೆ ಜಗತ್ತಿನಲ್ಲಿ ಹೆಣ್ಣು ಎಂಬುವಳು ಹೀಗೆಯೇ ಇರಬೇಕು ಎನ್ನುವುದನ್ನು ತೋರಿಸಿಕೊಟ್ಲು. ಶತರೂಪಾಳು ತನ್ನ ಇಷ್ಟವಾದಂತೆ ಯಾವ ರೂಪವನ್ನ ಬೇಕಾದರೂ ಪಡೆಯುವವಳಾಗಿದ್ಲು. ಮನುವನ್ನು ಸಂಧಿಸಬೇಕಾದಾಗ ಪ್ರಥಮ ಸಮಾಗಮದ ಸಮಯದಲ್ಲಿ ಆಕೆಯು ನೂರಾರು ರೂಪಗಳನ್ನು ಧರಿಸಿದ್ಲು. ಈ ರೀತಿಯಲ್ಲಿ ಆಕೆ ಮನುವಿನ ದೃಷ್ಟಿಯಿಂದ ಬಚ್ಚಿಟ್ಟುಕೊಳ್ಳಲು ಪ್ರಯತ್ನಿಸ್ತಾಳೆ. ಆದರೆ ಮನುವು ಅವಳನ್ನ ಎಲ್ಲ ರೂಪಗಳಲ್ಲಿಯೂ ಕಂಡುಹಿಡಿದ. ಅವಳು ಯಾವ ರೂಪವನ್ನು ಪಡೆಯುವಳೋ ಅದೇ ರೂಪವನ್ನು ತಾನೂ ಪಡೆದು ಅವಳನ್ನ ಸಂಧಿಸಿದ. ಈ ರೀತಿಯಲ್ಲಿ ನೂರಾರು ರೂಪಗಳನ್ನು ಧರಿಸಿದ ಕಾರಣದಿಂದಲೇ ಈಕೆಯ ಹೆಸರು ಶತರೂಪ ಎಂದಾಯಿತು. ಯಾವ ಯಾವ ಪ್ರಾಣಿಗಳ ರೂಪವನ್ನ ಈಕೆಯು ಧರಿಸಿದಳೋ ಆ ಎಲ್ಲ ರೂಪಗಳಲ್ಲಿಯೂ ತನ್ನ ಒಂದೊಂದು ಸಂತಾನವನ್ನ ಬಿಟ್ಟಳು. ತಾನು ನೀಡಿದ ರೂಪಗಳುಳ್ಳ ಪ್ರಾಣಿಗಳ ಮೇಲೆ ದಯೆ, ಅನುಕಂಪ, ಕರುಣೆಗಳನ್ನ ತೋರಿ ಮಾನವ ಸ್ತ್ರೀಯು ಪಶುಗಳನ್ನ ಹೇಗೆ ನೋಡಿಕೊಳ್ಳಬೇಕೆಂಬುದನ್ನ ಸ್ವತಃ ತಾನೇ ತೋರಿಸಿಕೊಡ್ತಾಳೆ. ಇದೇ ಪ್ರಾಣಿ ಸೃಷ್ಟಿಯ ಮೂಲ ಸ್ತೋತ್ರವಾಯಿತು. ಸ್ವಯಂಭೂ ಮನುವು ಬ್ರಹ್ಮಾವರ್ತದ ರಾಜನಾದ. ಸಕಲ ಸಂಪನ್ಮೂಲಗಳಿಂದ ಕೂಡಿದ ಬಹಿರ್ಷ್ಮತಿ ನಗರವು ಈತನ ರಾಜಧಾನಿಯಾಗಿತ್ತು. ವರಹಸ್ವಾಮಿಯು ಭೂಮಿಯನ್ನ ರಸಾತಲದಿಂದ ಮೇಲೆತ್ತಿ ತಂದ ಮೇಲೆ ಆತನ ಶರೀರದಿಂದ ರೋಮವು ಕಿತ್ತು ಬಂದು ಭೂಮಿಯ ಮೇಲೆ ಬಿತ್ತು. ಇದೇ ಮುಂದೆ ಬೆಳೆದು ಕುಶಕಾಶಗಳಾದವು. ಈ ಕುಶ ಮತ್ತು ಕಾಶಗಳನ್ನೇ ಮುನಿಗಣವು ಯಜ್ಞಗಳಿಗೆ ಅಡ್ಡಿ ಉಂಟು ಮಾಡುವ ದೈತ್ಯರನ್ನ ಓಡಿಸಲು, ಯಜ್ಞ ಪುರುಷರನ್ನ ಆರಾಧಿಸಲು ಸಾಧನವನ್ನಾಗಿ ಉಪಯೋಗಿಸುತ್ತಿದ್ರು. ಇದೇ ಕುಶವನ್ನ ಬಹಿರ್ಷ್ ಎಂದು ಕರೀತಾರೆ. ಇದು ಮೊದಲಿಗೆ ಕಂಡುಬಂದುದೇ ಅಲ್ಲದೆ ಬಹಳ ಹೆಚ್ಚಾಗಿರುವ ಕಾರಣದಿಂದಲೇ ಸ್ವಯಂಭೂ ಮನುವಿನ ನಗರಕ್ಕೆ ಬಹಿರ್ಷ್ಮತಿ ನಗರ ಎಂದು ಹೆಸರು ಬಂತು. ಇದೇ ನಗರದಲ್ಲಿಯೇ ಶತರೂಪಾಳು ತನ್ನ ಪತಿ ಮನುವಿನೊಂದಿಗೆ ವಾಸಿಸುತ್ತಿದ್ಲು.
ಶತರೂಪಾಳು ಪತ್ನಿ ಧರ್ಮವನ್ನ ಉತ್ತಮ ರೀತಿಯಲ್ಲಿ ಅನುಷ್ಠಾನ ಮಾಡ್ತಿದ್ಲು. ಗಂಡನನ್ನ ಪ್ರೇಮಪೂರ್ವಕವಾಗಿ ಗೌರವಾಧಾರಗಳಿಂದ ನೋಡಿಕೊಳ್ಳುತ್ತಿದ್ದುದೇ ಅಲ್ಲದೆ ತನ್ನ ನಗರ, ತನ್ನ ಪ್ರಜೆಗಳು, ಪಶು ಸಂಪತ್ತು, ವೃಕ್ಷ ಸಂಪತ್ತನ್ನು ಆದರದಿಂದ ನೋಡಿಕೊಳ್ತಿದ್ಲು. ಅವರುಗಳಿಗೆ ಸ್ವಂತ ತಾಯಿಯಂತೆಯೇ ಇದ್ಲು. ಪ್ರತಿದಿನ ಪ್ರೇಮಪೂರ್ಣ ಹೃದಯದಿಂದ ಭಗವಂತನ ಪುಣ್ಯ ಕಥೆಗಳನ್ನು ಹೇಳುವುದು, ಅವನ ನಾಮ ಸಂಕೀರ್ತನೆಗಳನ್ನು ಮಾಡುವುದು, ಪೂಜಾ ಪಾಠಗಳನ್ನು ಅನುಸರಿಸುವುದು ಇತ್ಯಾದಿ ಕಾರ್ಯಗಳನ್ನು ಮಾಡ್ತಿದ್ಲು. ಹೆಣ್ಣು ದಿನವನ್ನ ಹೇಗೆ ಕಳೆಯಬೇಕು, ಸನ್ಮಾರ್ಗದಲ್ಲಿ ಹೇಗೆ ವರ್ತಿಸಬೇಕೆಂಬುದಕ್ಕೆ ಆದರ್ಶ ಪ್ರಾಯಳಾದ್ಲು. ತನ್ನ ಪತಿಯೊಡಗೂಡಿ ಸದ್ಧರ್ಮ ಪರಿಪಾಲನೆಯನ್ನ ಮಾಡ್ತಾಳೆ. ಇಂದಿಗೂ ವೇದಗಳು ಈಕೆಯನ್ನ ಗೌರವಿಸ್ತಾವೆ. ಮನು ಮತ್ತು ಶತರೂಪಾರಿಗೆ ಇಬ್ಬರು ಪುತ್ರರು ಮತ್ತು 3 ಜನ ಪುತ್ರಿಯರು ಜನಿಸ್ತಾರೆ. ಪುತ್ರರ ಹೆಸರು ಉತ್ತಾನಪಾದ ಮತ್ತು ಪ್ರಿಯವ್ರತ ಎಂದಿತ್ತು. ಪುತ್ರಿಯರ ಹೆಸರು ಆರೋತಿ, ಪ್ರಸೂತಿ ಮತ್ತು ದೇವಹೂತಿ ಎಂದಾಗಿತ್ತು. ಉತ್ತಾನಪಾದನ ಮಗನೇ ಪ್ರಸಿದ್ಧ ಭಕ್ತನಾದ ಧ್ರುವ. ಮನುವಿನ ಎರಡನೇ ಮಗನಾದ ಪ್ರಿಯವ್ರತನು ಈ ಭೂಮಂಡಲವನ್ನ ವಿಭಜಿಸಿ ಉತ್ತಮ ರಾಜ್ಯ ವ್ಯವಸ್ಥೆಯನ್ನ ರೂಪುಗೊಳಿಸಿದ. ಪುತ್ರಿಯರಲ್ಲಿ ಮೊದಲನೆಯವಳಾದ ಆರುತಿಯು ರುಚಿ ಪ್ರಜಾಪತಿಯನ್ನ ವಿವಾಹವಾಗ್ತಾಳೆ. ಎರಡನೆಯವಳಾದ ಪ್ರಸೂತಿಯು ದಕ್ಷ ಪ್ರಜಾಪತಿಯನ್ನ ಮದುವೆಯಾಗ್ತಾಳೆ. ಸ್ವಯಂಭುವ ಮನ್ವಂತರದ ಈ ದಕ್ಷನು ಪ್ರಸೂತಿಯಲ್ಲಿ 24 ಹೆಣ್ಣು ಮಕ್ಕಳನ್ನ ಪಡೆದು ಮುಂದೆ ಋಷಿ ಸಂತಾನಕ್ಕೆ ಕಾರಣನಾದ. ಅಲ್ಲದೆ ಮೈಥುನ ಧರ್ಮದಿಂದ ಸಂತಾನಾಭಿವೃದ್ಧಿಯಾಗುವಂತೆಯೂ ನಿಯಮಿಸಿದ. ಮೂರನೆಯ ಮಗಳಾದ ದೇವಹೂತಿಯು ಕರ್ದಮ ಮಹರ್ಷಿಯನ್ನ ಮದುವೆಯಾಗ್ತಾಳೆ. ಈ ಹೆಣ್ಣು ಮಕ್ಕಳು ತಮ್ಮ ಗಂಡಂದಿರ ಮನೆಯಲ್ಲಿ ಹೇಗೆ ಇರಬೇಕು, ಹೇಗೆ ವರ್ತಿಸಬೇಕು ಎಂಬುದನ್ನ ಶತಾರೂಪಾಳು ತನ್ನ ಮಕ್ಕಳಿಗೆ ಉಪದೇಶಿಸ್ತಾಳೆ. ಗಂಡನ ಮನೆಯಲ್ಲಿ ಹೆಣ್ಣು ಮಕ್ಕಳು ಮಾಡಬೇಕಾದ ಕರ್ತವ್ಯ ಪಾಲನೆ, ನಿಯಮ, ನಿಷ್ಠೆ ಇತ್ಯಾದಿ ನೀತಿ ಸಂಹಿತೆಯನ್ನ ಈಕೆ ರೂಪಿಸ್ತಾಳೆ. ಮನುವು ಬಹಳ ಕಾಲದವರೆಗೂ ರಾಜ್ಯಭಾರವನ್ನ ಮಾಡಿದ. ಉತ್ತಮ ರೀತಿಯಲ್ಲಿ ಪ್ರಜಾಪಾಲನೆ ಮಾಡಿದ. ಭಗವಂತನ ನಿಯಮಗಳಿಗೆ ಅನುಸಾರವಾಗಿ ಶಾಸ್ತ್ರಾರ್ಥ ರೀತಿಯಲ್ಲಿ ನಡೆದುಕೊಳ್ಳಲು ಶತರೂಪೆಯು ಸಲಹೆಯನ್ನ ನೀಡ್ತಾಳೆ. ಎಷ್ಟೋ ವರ್ಷಗಳು ರಾಜ್ಯಭಾರವನ್ನ ಮಾಡಿದ್ರೂ ಕೂಡ ವೈರಾಗ್ಯವೆಂಬುದು ಉದಯಿಸಲೇ ಇಲ್ಲ. ಇದನ್ನ ಗಮನಿಸಿದ ಶತರೂಪಾಳು ತನ್ನ ಗಂಡನಿಗೆ ಇದರ ಬಗ್ಗೆ ಎಚ್ಚರಿಸ್ತಾಳೆ. ಇದರ ಪರಿಣಾಮವಾಗಿ ಅವನಿಗೆ ತನ್ನ ತಪ್ಪಿನ ಅರಿವಾಯಿತು. ದೇವಿ, ನಮ್ಮ ಇದುವರೆಗಿನ ಜೀವನವು ಪರಮಾತ್ಮನ ಪೂರ್ಣ ರೂಪದ ಧ್ಯಾನ ಮಾಡದೆ ವ್ಯರ್ಥವಾಯಿತಲ್ಲ ಎಂದು ಪಶ್ಚಾತ್ತಾಪ ಪಡ್ತಾನೆ. ಕಡೆಗೆ ತನ್ನ ಮಗ ಉತ್ತಾನಪಾದನನ್ನ ಬಲವಂತವಾಗಿ ಸಿಂಹಾಸನದ ಮೇಲೆ ಕೂಡಿಸಿ ತಾನು ಶತರೂಪಾಳ ಜೊತೆಯಲ್ಲಿ ವಾನಪ್ರಸ್ಥಾಶ್ರಮವನ್ನ ಸ್ವೀಕರಿಸಲು ಕಾಡಿಗೆ ತೆರಳಿದ. ಈ ದಂಪತಿಗಳು ಸಹಸ್ರಾರು ವರ್ಷಗಳವರೆಗೆ ಕಠಿಣ ತಪಸ್ಸು ಮಾಡಿ ಪರಮಾತ್ಮನನ್ನ ಒಲಿಸಿಕೊಳ್ತಾರೆ. ಆಗ ಭಗವಂತನು ಪ್ರತ್ಯಕ್ಷನಾಗಿ ಅವರಿಗೆ ದರ್ಶನ ನೀಡಿದ. ಅವನ ಮನೋಹರ ಸುಂದರ ರೂಪ, ಲೀಲಾ ಮೋಹನ ದೃಷ್ಟಿ, ಮಣಿಮಯ ಆಭೂಷಣ ಆಭರಣಗಳ ಶೋಭೆಯನ್ನ ವೀಕ್ಷಿಸಿ ಪುನೀತರಾದೆವೆಂದುಕೊಂಡರು ಆ ದಂಪತಿಗಳು. ಪರಮಾತ್ಮನ ಈ ರೂಪ ಮಾಧುರ್ಯದಿಂದ ಆನಂದ ತುಂದಿಲರಾದ ಆ ದಂಪತಿಗಳು ಅವನ ಚರಣಗಳನ್ನ ಸ್ಪರ್ಶಿಸಿ ಮೇಲೆದ್ರು. ಅವರ ತಪಸ್ಸಿನಿಂದ ಸುಪ್ರೀತನಾದ ಪರಮಾತ್ಮನು ಅವರಿಗೆ ವರವನ್ನ ಕೇಳಿಕೊಳ್ಳುವಂತೆ ಅನುಗ್ರಹಿಸಿದ.
ಇದನ್ನ ಆಲಿಸಿದ ಮನುವು ಹೇಳಿದ, ಹೇ ಪ್ರಾಣದಾತನೇ, ನಿನ್ನ ದರ್ಶನ ಮಾತ್ರದಿಂದಲೇ ನಮ್ಮೆಲ್ಲ ಅಭಿಲಾಷೆಗಳು ಪೂರ್ಣಗೊಳ್ಳುವು. ಆದರೆ ನನ್ನ ಹೃದಯದಲ್ಲಿ ಒಂದೇ ಒಂದು ಆಸೆಯು ಉಳಿದಿದೆ ಎಂದ. ಏನದು ಹೇಳು ಎನ್ನುತ್ತಾನೆ ಪರಮಾತ್ಮ. ಆಗ ಮನುವು, ನಿನ್ನ ಸಮಾನನಾದ ಓರ್ವ ಪುತ್ರನು ನನ್ನಲ್ಲಿ ಜನಿಸಬೇಕು, ಅಷ್ಟೇ, ನನಗೆ ಬೇರೇನೂ ಆಸೆ ಇಲ್ಲ ಎಂದ. ನಿನ್ನ ಬೇಡಿಕೆ ಈಡೇರುವುದಾ? ನನ್ನಂತಹ ಮಗನನ್ನ ನಿನಗೆ ಎಲ್ಲಿಂದ ಹುಡುಕಿ ತರುವುದು? ಅದು ಸಾಧ್ಯವಿಲ್ಲದ ಮಾತು. ಅದರಿಂದ ನಾನೇ ನಿನ್ನ ಮಗನಾಗಿ ನಿನ್ನಲ್ಲಿ ಅವತರಿಸುವೆನು ಎಂದ ಪರಮಾತ್ಮ. ನಂತರ ಪರಮಾತ್ಮನು ಶತರೂಪಾಳ ಕಡೆ ತಿರುಗಿ, ದೇವಿ, ನಿನ್ನ ಇಷ್ಟಕ್ಕೆ ತಕ್ಕಂತಹ ವರವೊಂದನ್ನ ಕೇಳು ಎಂದು ಕರುಣಿಸಿದ. ಪ್ರಭು, ನನ್ನ ಪತಿದೇವನು ಕೇಳಿರುವ ವರವೇ ನನಗೂ ಪ್ರಿಯವಾದುದು. ಆದರೂ ಈ ಒಂದು ವರವನ್ನ ಕೇಳಲು ಇಚ್ಛಿಸುತ್ತೇನೆ ಎಂದಳು. ನಾನು ನನ್ನ ಪತಿಯೊಂದಿಗೆ ಸುಖ ಜೀವನ ನಡೆಸಿದಂತೆ ಮುಂದೆ ಭವಿಷ್ಯದಲ್ಲಿ ಪ್ರತಿ ಪತಿವ್ರತೆಯು ನನ್ನಂತೆಯೇ ತನ್ನ ಪತಿಯೊಂದಿಗೆ ಸುಖ ಜೀವನ ನಡೆಸುವಂತೆ ಮಾಡು. ಪತಿಯ ಪಾದಾರವಿಂದಗಳಿಂದ ಅಂಥವರು ದೂರವಿರದಂತೆ ಮಾಡು. ಅವರುಗಳಿಗೆ ಪತಿಯ ಸುಖ, ಸಂತಾನ ಸೌಭಾಗ್ಯ ಸದಾ ಇರುವಂತೆ ಕರುಣಿಸು. ಬುದ್ಧಿವಂತ ಹೆಣ್ಣಿನಲ್ಲಿ ಸದಾ ಕಾಲದಲ್ಲೂ ಸದ್ವಿವೇಕ ನೆಲೆಸಿರುವಂತೆ ಅನುಗ್ರಹಿಸು. ನಿನ್ನ ಮೇಲೆ ಸದಾ ಮನಸ್ಸಿರುವಂತೆ ಕರುಣಿಸು ಎಂದು ಬೇಡಿ ತಲೆಬಾಗಿಸ್ತಾಳೆ. ತನಗಾಗಿಯಲ್ಲದೆ ಬೇರೆಯವರಿಗಾಗಿ ಬೇಡಿದ ಇಂತಹ ಮಾತೆಯ ಬೇಡಿಕೆಯನ್ನ ಪರಮಾತ್ಮನು ತಾನೇ ಹೇಗೆ ಬೇಡವೆಂದಾನು? ಪ್ರತಿಯೊಬ್ಬ ಮಾತೆಯ ಕರ್ತವ್ಯವೂ ಇದರಲ್ಲಿ ಅಡಗಿರುವುದರಿಂದ ಪರಮಾತ್ಮನು ಈ ವರಕ್ಕೆ ತಥಾಸ್ತು ಎಂದು ಅನುಗ್ರಹಿಸಿ, ನಿನ್ನ ಮನಸ್ಸಿನಲ್ಲಿರುವುದೆಲ್ಲವೂ ಅನುಗ್ರಹಿಸಿದ್ದೇನೆ ಎಂದು ಹೇಳಿ ಆಕೆಯನ್ನ ತನ್ನ ತಾಯಿಯನ್ನಾಗಿ ಸ್ವೀಕರಿಸಿದ. ಈ ರೀತಿಯಾಗಿ ಮಾತೆಯ ವಿಶಾಲ ಹೃದಯ ಪ್ರಸ್ಫುಟಿತವಾಯಿತು. ತಾಯಿಯಾದವಳು ನಿಜ ಅರ್ಥದಲ್ಲಿ ತನಗಾಗಿ ಅಲ್ಲದೆ ಬೇರೆಯವರಿಗಾಗಿ ಹೇಗೆ ಜೀವಿಸಬೇಕು, ತನ್ನ ಜೀವನವನ್ನ ಹೇಗೆ ಸಾರ್ಥಕಪಡಿಸಿಕೊಳ್ಳಬೇಕು ಎಂದು ಶತರೂಪಾಳು ತನ್ನ ಜೀವನವನ್ನೇ ಉದಾಹರಣೆಯನ್ನಾಗಿ ಮಾಡಿ ತೋರಿಸ್ತಾಳೆ. ಭೂಮಂಡಲದ ಮೇಲಿನ ಸ್ತ್ರೀ ಜನಾಂಗಕ್ಕೆ ಈ ರೀತಿಯಲ್ಲೇ ಶತರೂಪಾಳು ಆದರ್ಶ ಪ್ರಾಯಳಾದ್ಲು. ತನ್ನ ಅಲೌಕಿಕ ಶ್ರದ್ಧಾ ಭಕ್ತಿಗಳು ಹಾಗೂ ತಪಸ್ಸುಗಳಿಂದ ಭಗವಂತನನ್ನ ಮಗನನ್ನಾಗಿ ಪಡೆದವಳು. ಪರಮಾತ್ಮನ ಆಜ್ಞೆಯಂತೆ ಕೆಲವು ಕಾಲದವರೆಗೆ ಈ ದಂಪತಿಗಳು ಇಂದ್ರಲೋಕದಲ್ಲಿರ್ತಾರೆ. ನಂತರ ಮನುವು ಅಯೋಧ್ಯೆಯ ಚಕ್ರವರ್ತಿ ದಶರಥನಾದ. ಶತರೂಪಾಳು ಅವನ ಪ್ರಥಮ ಪತ್ನಿ ಕೌಸಲ್ಯೆಯಾಗಿ ಪರಮಾತ್ಮನ ಅಂಶವಾದ ಶ್ರೀರಾಮನಿಗೆ ಜನ್ಮ ನೀಡ್ತಾಳೆ. ಈ ರೀತಿಯಾಗಿ ಶತರೂಪಾಳು ಜಗತ್ ಕಲ್ಯಾಣಕ್ಕಾಗಿ ದುಡಿದ ಜಗತ್ತಿನ ಪ್ರಥಮ ಮಹಿಳೆಯಾಗ್ತಾಳೆ. ಮಾತೆಯ ಮಮತೆ ಪತ್ನಿಯ ಕರ್ತವ್ಯಗಳ ಪ್ರತಿರೂಪವಾದಳು ಎನ್ನುತ್ತೆ ಕೆಲವೊಂದು ಪುರಾಣ ಕಥೆಗಳು ಮತ್ತು ಉಪನಿಷತ್ತುಗಳು. ಹಾಗಾಗಿ ಶತರೂಪಾಳೆ ನಮ್ಮ ಆದಿ ತಾಯಿ ಎಂದು ಪುರಾಣ ಪ್ರಸಿದ್ಧವಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.